ನೀನು ಕೆಡು. ಅದಕ್ಕೆ ಆ ಧರ್ಮವನ್ನ, ಲೀಡರನ್ನು ನೀನು ಬಾಯಿ ಬಂದಾಗೆ ಮಾತಾಡು. ಯಾವ ಧರ್ಮ ನಿಮ್ಗೆ ಪರ್ಮಿಷನ್ ಪರ್ಮಿಷನ್ ಕೊಡುತ್ತೆ, ಅಪ್ಪಣೆ ಕೊಡುತ್ತೆ? ಯಾವ ಧರ್ಮವನ್ನು ನಿಮ್ಗೆ, ಚಾಹೆ ಇಸ್ಲಾಂ ಆಗಲಿ, ಹಿಂದೂ ಆಗಲಿ, ಚಾಹೆ ಈಸಾಯಿ ಧರ್ಮ ಆಗಲಿ, ಯಾವ ಧರ್ಮ ಆದ್ರೂ ನಿಮ್ಗೆ ಇದು ಪರ್ಮಿಷನ್ ಕೊಡೋದೇ ಇಲ್ಲ. ಆ ಧರ್ಮ ಧರ್ಮನೇ ಇಲ್ಲ. ಬೇರೆ ಧರ್ಮಕ್ಕೆ ಕೆಡುವುದು ನಿಮ್ಗೆ ಪರ್ಮಿಷನ್ ಕೊಟ್ಟರೆ ಧರ್ಮ ಧರ್ಮನೇ ಇಲ್ಲ. ಹಿಂದೂ ನಮ್ಮ ತಮ್ಮ ಅಣ್ಣ ಇದ್ದಾರಂಗೆ, ಹಿಂದೂ ಮುಸಲ್ಮಾನ್ ಅಣ್ಣ ತಮ್ಮದವರು ಇದ್ದಂಗೆ ಇದ್ದಾರೆ ನಮ್ಮ ಕರ್ನಾಟಕದಲ್ಲಿ. ಇಂಥ ಗಂಧ ಜನಗಳು ಹುಟ್ಟಿ ನಮ್ಮ ಕರ್ನಾಟಕದ ವಾತಾವರಣಕ್ಕೆ ಕೆಡಿಸೋಕೆ ಇಷ್ಟಪಡ್ತಾ ಇದ್ದಾರೆ. ಅದು ಆಗಕ್ಕೆ ಸಾಧ್ಯವಿಲ್ಲ. ಹಿಂದೂ ಆಗಲಿ ನಮ್ಮ ಅಣ್ಣ ತಮ್ಮ, ಈಸಾಯಿ ಆಗಲಿ, ಮುಸಲ್ಮಾನ್, ಸಿಖ್, ಈಸಾಯಿ ಯಾರು ಆಗಲಿ, ತಮ್ಮ ಧರ್ಮದನ್ನು ನಾವು ಕಾಪಾಡೋದು, ಬೇರೆ ಧರ್ಮದನ್ನು ನಾವು ಕೆಡೋದು, ಇದು ಯಾವ ಧರ್ಮ ನಮಗೆ ಹೇಳಿಕೊಳ್ಳೋದಿಲ್ಲ. अपने धर्म पर मजबूती के साथ कायम रहो। किसी के धर्म को उंगली उठाना या किसी के धर्म को हम जो है नीचा दिखाना, किसी धर्म के गुरु और उनके बुजुर्गों की हम बेइज्जती करना आपको कोई मजहब नहीं सिखाता। ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಅಲಿಹಿ ವಸಲ್ಲಂ ಅವರ ಬಗ್ಗೆ ಇವರಿಗೆಲ್ಲ ಬಾಯಿ ಬಿಡಕ್ಕೆ ಎಂತ ಎಂತ ಪರಿಸ್ಥಿತಿ ಬಂದಿದೆ ಇದು? ಏನು ಮಾಡ್ತಾ ಇದ್ದೀರಾ? ಯಾಕೆ ಹೇಳ್ತಾ ಇದ್ದೀರಾ? ಏನು ಮಾಡಿದ್ದಾರೆ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಫಾಲೋ ಮಾಡುವವರು ಮುಸಲ್ಮಾನ್ ನಿಮ್ಗೆ ಏನು ಮಾಡಿದ್ದಾರೆ? ಯಾಕೆ ಇಂಥ ಕೆಟ್ಟ ಬಾಯಿ ನಿಮ್ಗೆ ಬಿಚ್ಚುತ್ತೆ? ಮುಸಲ್ಮಾನರು ಯಾವಾಗಾದ್ರೂ ನಿಮ್ಮ ನಾವು ಅದು ಇಸ್ಲಾಂ ನಮ್ಗೆ ಪರ್ಮಿಷನ್ನೇ ಕೊಡಲ್ಲ, ಅಪ್ಪಣೆನೇ ಕೊಡಲ್ಲ ಬೇರೆ ಧರ್ಮಕ್ಕೆ ನೀವು ಕೆಡುವ ಅಂತ. ಹಿಂದೂ ಧರ್ಮಕ್ಕೆ ನಾನು ಏನಂತ ಹಿಂದೂ ಧರ್ಮಕ್ಕೆ ನಾನು ಏನಾದ್ರೂ ಕೆಡುವ ಮಾತು ಹೇಳಿದ್ರೆ ನಾನು ಮುಸಲ್ಮಾನ್ ಅಲ್ಲ, ನಾನು ಮುಸಲ್ಮಾನೇ ಇಲ್ಲ. ಈಸಾಯಿ ಧರ್ಮಕ್ಕೆ ನಾನು ಕೆಡೆಯೋಕೆ ಹೋದರೆ ನಾನು ಮುಸಲ್ಮಾನ್ ಅಲ್ಲ. ಸಿಖ್ ಮಜಹಬ ಅವರು ಅವ್ರ ಧರ್ಮಕ್ಕೆ ನಾನು ಕೆಡೋಕೆ ಹೋದರೆ ನಾನು ಮುಸಲ್ಮಾನ್ ಅಲ್ಲ. ಇದು ಇಸ್ಲಾಂ ಅಲ್ಲ ಹೇಳೋದು, ಎಲ್ಲ ಧರ್ಮಗಳು ಇದೇ ಹೇಳೋದು. ಒಂದು ಹಿಂದೂ ಆಗಿರೋರು ನೀನು ಮುಸಲ್ಮಾನ್ ಅವರು ಇಸ್ಲಾಂ ಬಗ್ಗೆ ಏನು ಹೇಳಕ್ ಹೋಗ್ಬೇಡ, ಅದಕ್ಕೆ ನೀನು ಕೆಡೋಕೆ ಹೋದ್ರೆ ನೀನು ಪಕ್ಕ ಹಿಂದೂ ಅಲ್ಲ. ಈಸಾಯಿಗೆ ಹೇಳುತ್ತೆ, ನೀನು ಈಸಾಯಿ ಆಗಿರು, ಬಟ್ ನೀನು ಯಾವ ಧರ್ಮಕ್ಕೆ, ಹಿಂದೂ ಧರ್ಮಕ್ಕೂ ನೀನು ಕೆಡೋಕೆ ಹೋಗಬೇಡ, ಮುಸಲ್ಮಾನ್ ಧರ್ಮಕ್ಕೂ ನೀನು ಕೆಡೋಕೆ ಹೋಗಬೇಡ. ಇದು ಈಸಾಯಿ ಧರ್ಮ, ಅದು ಧರ್ಮವನ್ನು ನಿಮ್ಗೆ ಹೇಳುತ್ತೆ. ಎಲ್ಲ ಧರ್ಮದಲ್ಲೂ ಕೆಲವು ಕೆಟ್ಟವರು ಇದ್ದಾರೆ, ಎಲ್ಲ ಧರ್ಮದವರು ಒಳ್ಳೆಯವರು ಇದ್ದಾರೆ, ಎಲ್ಲ ಧರ್ಮದಲ್ಲೂ ಕೆಟ್ಟವರು ಇದ್ದಾರೆ, ಎಲ್ಲ ಧರ್ಮದಲ್ಲೂ ಎಲ್ಲ ಧರ್ಮದಲ್ಲಿ ಬೇಡವಾದ ಅಂತ ಜನರು ಇದ್ದಾರೆ. ಬಟ್ ನಾವು ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಒಂದಾಗಿ ನಾವು ನೈನ್ಟೀನ್ ಫಾರ್ಟಿ ಸೆವೆನ್ ಅದರಿಂದ ಮುಂಚೆ ಎಲ್ಲರೂ ಮುಸಲ್ಮಾನು ಅಪ್ನ ನಮ್ಮ ಕುರ್ಬಾನಿ ಕೊಟ್ಟಿ ನಮ್ಮ ದೇಶ ಹಿಂದೂಸ್ತಾನ್ಗೆ ನಾವು ಆಜಾದಿಗೊಳಿಸಿದ್ದೀವಿ. ನಾವು ಅದಕ್ಕೆ ಇನ್ನು ಮುಂದೆ ಇಸ್ಲಾಂಗೂ ನಾವು ಹಿಂದೂಸ್ತಾನಿಂದ ಎಷ್ಟು ಪ್ರೀತಿ ಮಾಡ್ತೀವಿ, ನಮ್ಮ ದೇಶ ಭಾರತದಿಂದ ನಾವು ಎಷ್ಟು ಪ್ರೀತಿಸುತ್ತೀವಿ, ಅದು ಅದ್ರ ಹಾಗೂ ನಮ್ಮ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರ ಅವ್ರ ಬಗ್ಗೆನೂ ನಾವು ಅಷ್ಟೇ ಪ್ರೀತಿ ನಮ್ಮ ಮನಸ್ಸಲ್ಲಿ ಇಟ್ಕೊಂಡು.
मोहतरम हज़रात, अभी अभी आप।